ಅಲ್ಲ ಅಲ್ಲ,
ಭಾರತ್ ಸಾಲ, ವರ್ಲ್ಡ್ ಬ್ಯಾಂಕ್ ಸಾಲ, ಈ ಮುಖ್ಯಮಂತ್ರಿ ವಿವೇಚನಾ ಕೋಟ ಎಲ್ಲಿಂದ ಪ್ರಾರಂಭ ಆಯ್ತು, ಹೇಗ್ ಪ್ರಾರಂಭ ಆಯ್ತು, ಎಷ್ಟು ಲಕ್ಷ ಕೋಟಿ ಇದಕ್ಕೆ ಹೋಯ್ತು ಅಂತ ಹೇಳಿ ಅಷ್ಟೇ ಕೇಳ್ತಾ ಇರೋದು ನಾನು.
ಅದೇ ಮುಖ್ಯಮಂತ್ರಿ ವಿವೇಚನಾ ನಿಧಿ ನಮ್ಮಿಂದ ಪ್ರಾರಂಭ ಆಗಿಲ್ಲ. ಒಂದೇ ನಿಮಿಷ, ಎಲ್ಲಾ ಸರ್ಕಾರಗಳಲ್ಲೂ,
ವರ್ಲ್ಡ್ ಬ್ಯಾಂಕ್ ಅದೆಲ್ಲ
ಅಲ್ಲ, ಒಂದ್ ಹೇಳ್ಬೋದು
ಒಂದೇ
ಇದ್ದೇ ಇರ್ತದೆ ಸರ್.
ಅಂದ್ರೆ,
ನಿಮಿಷ, ಎಲ್ಲಾ ಸರ್ಕಾರಗಳಲ್ಲೂ
ನೀವು ಮಾಡಿದಿರಿ ನಾವು ಕಟ್ಟಬೇಕು, ನಾವು ಮಾಡಿರ್ತೀವಿ ನೀವು ಕಟ್ಟಬೇಕು, ಸರ್ಕಾರದಿಂದ.
ಅಲ್ಲ, ನನ್ಗನ್ಸುತ್ತೆ ಯಾವಾಗಿಂದ ಮುಖ್ಯಮಂತ್ರಿಗಳ ವಿವೇಚನೆ ಬಂತು ಆವಾಗಿಂದ ಕೋಟ ಬಂದಿದೆ.
ಆದಲ್ರಿ. ಅಲ್ಲ, ನೀವು ಮಾತಾಡಿ ಸರ್, ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ ಇದಕ್ಕೆ.
ನಾನು ಏನ್ ತಕರಾರಿಲ್ಲ ಅಂಕಿಅಂಶಗಳು. ಆರ್ಥಿಕ ಶಿಸ್ತು ಬಗ್ಗೆ ಮಾನ್ಯ ಸದಸ್ಯರು ಮಾತಾಡ್ತಾ ಇದ್ದಾರೆ ಸರ್. ಅವ್ರ ಅಂಕಿಅಂಶಗಳ ಬಗ್ಗೆ ನಾನು ತಕರಾರು ಮಾಡ್ತಾ ಇಲ್ಲ. ಆದ್ರೆ ಆರ್ಥಿಕ ಶಿಸ್ತು ಬಗ್ಗೆ ಇಲ್ಲ ಸರ್, ಒಂದೇ ಒಂದು.
ನನಗೆ ಟೈಮ್ ಹೆಚ್ಚುವರಿ ಕೊಡಿ.
ಈಗ ಆರ್ಥಿಕ ಶಿಸ್ತು ಬಗ್ಗೆ ತಾವು ಹೇಳ್ತಾ ಇದ್ದ ಸ್ವಲ್ಪ ಹೆಚ್ಚು ಬೆಳಕು ಚೆಲ್ಲಬೇಕಾಗ್ತದೆ ಸರ್. ಹಿಂದಿನ ಮೂರು ಮುಖ್ಯಮಂತ್ರಿಗಳು RDPR, PWD, minor irrigation ಮತ್ತು ಇರಿಗೇಷನ್ ಡಿಪಾರ್ಟ್ಮೆಂಟ್ನಲ್ಲಿ ಈ ಒಂದು ಹೊಸ ಹೆಡ್ ಆಫ್ ಅಕೌಂಟ್ ತಂದುಬಿಟ್ಟಿದ್ದಾರೆ ಅಧ್ಯಕ್ಷರೇ. ಮಾನ್ಯ ಮುಖ್ಯಮಂತ್ರಿಗಳ ವಿವೇಚನ ಕೋಟ ಅಂತ. ಆ ವಿವೇಚನ ಕೋಟ ಯಾವ ಇದ್ರಲ್ಲಿ ಬಂತು, ಹೇಗೆ ಬಂತು ಅಂತ ಗೊತ್ತಿಲ್ಲ. ಉದಾಹರಣೆ, ನನ್ನ ಇಲಾಖೆನಲ್ಲೇ ಬರೇ ಪೆಂಡಿಂಗ್ ಬಿಲ್ಸ್ ತಮ್ಗೆ ಗೊತ್ತಿದೆ ಸರ್, ಒಂದು 7-8 ಸಾವಿರ ಕೋಟಿ ರೂಪಾಯಿ ಇದೆ ನಮ್ಮ ಹತ್ರ. ಹೇಗೆ ಬಂತು ಅಧ್ಯಕ್ಷರೇ ಇದು? ಏನಿದು ಸಿಎಂ ವಿವೇಚನ ಕೋಟ ಅಂತ ಪ್ರಾರಂಭ ಆಗಿದ್ದು ಕಳೆದ ಮೂರು ಮುಖ್ಯಮಂತ್ರಿಗಳ ಅವಧಿನಲ್ಲಿ? ಕರ್ನಾಟಕ ರೂರಲ್ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಇದರಲ್ಲಿ ಕಾರ್ಪೊರೇಷನ್ನಲ್ಲಿ 1000 ಕೋಟಿ ರೂಪಾಯಿ FD ಅನ್ನ ಒಡೆದ್ಬಿಟ್ಟು ನೀವು ಹಂಚಿದ್ದೀರಾ.
ಮಾನ್ಯ ಸಭಾಧ್ಯಕ್ಷರೇ, ಅಲ್ಲ, ಮಾನ್ಯ ಸಭಾಧ್ಯಕ್ಷರೇ, ಅಲ್ಲ, ಈಗ ಒಂದೇ ನಿಮಿಷ, ಅದಕ್ಕೆ ಉತ್ತರ ಹೇಳ್ತೀನಿ.
ಆರ್ಥಿಕ ಶಿಸ್ತಂದ್ರೆ ಹೇಗೆ sir? My only question, my only request sir, ನೀವು ಆರ್ಥಿಕ ತಜ್ಞರಿದ್ದೀರಾ. ನಾನು ಕೇಳ್ತಾ ಇರೋದು ಮುಖ್ಯಮಂತ್ರಿ ವಿವೇಚನಾ ಕೋಟದಲ್ಲಿ ಎಷ್ಟೆಷ್ಟು ಯಾವ್ಯಾವ ಇಲಾಖೆದಲ್ಲಿ ಖರ್ಚು ಮಾಡಿದ್ದೀರಾ ತಾವು ಹಿಂದಿನ ಮುಖ್ಯಮಂತ್ರಿಗಳು, ಅದನ್ನು ಹೇಳಿ. ಆರ್ಥಿಕ ಶಿಸ್ತು ಅಲ್ಲಿಂದ ಹದಗೆಟ್ಟಿತು ಅದನ್ನು ಹೇಳಿ ಅಂತ ಅಷ್ಟೇ.
ಮಾನ್ಯ ಸಭಾಧ್ಯಕ್ಷ, ಮಾನ್ಯ
ಅಂಕಿಅಂಶಗಳು ನಿಮ್ದು ಪರ್ಫೆಕ್ಟ್ ಇದೆ, it is printed document. But ಈಗ
ಅಲ್ಲ, ಮೊನ್ನೆ ನಾನು ಹೇಳ್ತೀನಿ, ನೀವು ಹೇಳ್ತೀನಿ ಬಿಡಿ, ನೀವು ಕೂತ್ಕೊಳ್ಳಿ, ಹೇಳ್ತೀನಿ.
PWD ನಲ್ಲಿ ಹೇಗೆ ಅಷ್ಟಾಯ್ತು, RDPR ನಲ್ಲಿ ಹೇಗೆ ಅಷ್ಟಾಯ್ತು, ಅದನ್ನು ಹೇಳ್ಬೇಕಲ್ಲ. ಮೈನರ್ ಇರಿಗೇಷನ್ ನಲ್ಲಿ ಹೇಗೆ ಅಷ್ಟಾಯ್ತು?
ಇರಿಗೇಷನ್ 1,20,000 ಕೋಟಿ
ಇರಿಗೇಷನ್ 2 ಲಕ್ಷ ಕೋಟಿ ಸುಮಾರು ಸರ್, 2 ಲಕ್ಷ ಕೋಟಿ.
ಅದು ಹೇಳ್ತೀನಿ, ಅದನ್ನು ಹೇಳ್ತೀನಿ, ಅದಕ್ಕೆ ಬರ್ತೀನಿ.
ಅದು ಒಂದು ಡೆಫಿನಿಷನ್ ವಿವೇಚನ, ಈ ಮುಖ್ಯಮಂತ್ರಿ ವಿವೇಚನ ಕೋಟ ಅಂತ ಏನ್ ಹೇಳ್ಬಿಡಿ sir, then that also will be because ಅದನ್ನೇ ನನ್ನ ಪ್ರಕಾರ ಅದೇ ಪ್ರಮುಖ ಕಾರಣ ಆರ್ಥಿಕ ಶಿಸ್ತು ಹದಗೆಡ್ಲಿಕ್ಕೆ
ಇರಿಗೇಷನ್ ನೋಡಿ, ಒಂದ್ ನಿಮಿಷ, ಅದನ್ನು ಹೇಳ್ತೀನಿ, ಅದನ್ನು ಹೇಳ್ತೀನಿ, ಅದು ಅದನ್ನು ಅದನ್ನು ಅಲ್ಲಲ್ಲ, ಅದು ಇಲ್ಲ ಇಲ್ಲ, ಅದೇನಿಲ್ಲ, ಹಂಗೇನಿಲ್ಲ. ಮಾನ್ಯ ಸಭಾಧ್ಯಕ್ಷರೇ, ಎಲ್ಲ ಕಾಲದಲ್ಲೂ ಕೂಡ ಮುಖ್ಯಮಂತ್ರಿಗಳ ವಿಮೋಚನೆ ಇದೆ.
ಆಯ್ತು, ಕಂಟಿನ್ಯೂ.
ಹೇಳ್ತೇನೆ ಕೇಳಿ. ಆರ್ಥಿಕ ಇಲಾಖೆಯ ಅನುಮತಿ ಪಡೆದೇ ಪ್ರೋಗ್ರಾಮ್ಗಳು ಸ್ಯಾಂಕ್ಷನ್ ಆಗೋದು. ಆರ್ಥಿಕ ಇಲಾಖೆ ಅನುಮತಿ ಪಡ್ಕೊಂಡ ಮೇಲೆ ಅದಕ್ಕೆ ಬೇಕಾಗಿರುವಂಥ ಪ್ರಾವಿಷನ್ಸ್ಗಳಾಗಿ ಆಗ್ತದೆ. ಎರಡನೇದಾಗಿ ಇವತ್ತು ಇಲ್ಲ ಹೇಳ್ತೀನಿ, ಇಲ್ಲ ಸಿ, ನೀವು ಇಲ್ಲ, ನೀವೇ ಸರ್ಕಾರದಲ್ಲಿದ್ದೀರಿ.
ಸರ್. ತಪ್ಪು ಮಾಹಿತಿ ಹೋಗ್ಬಾರ್ದು ಸರ್. ಆರ್ಥಿಕ ಇಲಾಖೆ ಮಾಡಬೇಡಿ ಅಂತ ಹೇಳಿದ್ರು ಓವರ್ ರೂಲ್ ಮಾಡಿ ಕಳಿಸಿದ್ದಾರೆ.
ಇಲ್ಲ ಇಲ್ಲ, ಒಂದು ನಿಮಿಷ,
ನನ್ನ ದಾಖಲೆಗಳಿದೆ ನಮ್ಮ ಹತ್ರ.
ಮಂಜೂರು ಮಾಡಿರೋ
ಒಂದು ನಿಮಿಷ.
ನಾನೇ ಸರ್, ನೀವು ಸಾಲ ಮಾಡಿ ತುಪ್ಪ ತಿಂದಕ್ಕೆ ಆ ಬಡ್ಡಿ ನಾನ್ ಕಟ್ತಾ ಇದ್ದೀನಿ RDPR
ಒಂದಕ್ಕೂ ಆರ್ಥಿಕ ಇಲಾಖೆ ಸಮ್ಮತಿ ಇಲ್ಲ.
ಏ ಸ್ವಾಮಿ, ಇಲ್ಲಿ ಹೇಳ್ತೇನೆ ಕೇಳಿ,
ನಲ್ಲಿ. Kindly don't misunderstand me. ಈಗ ಇದ್ರ ಬಗ್ಗೆ ಹೇಳ್ತಾ ಇದ್ರಲ್ಲ ಆರ್ಥಿಕ ಶಿಸ್ತು ಬಗ್ಗೆ, ಅದು ನಮ್ಮಿಂದ ಹಾಳಾಗಿಲ್ಲ ಸರ್,
ಹೇಳ್ತೇನೆ ಕೇಳಿ, ಸಾಲದ
ಆರ್ಥಿಕ ಇಲಾಖೆಗೆ ಅನುಮತಿ ಇಲ್ಲ.
ಬಗ್ಗೆ ಹೇಳ್ತೇನೆ ಕೇಳಿ, ಕೂತ್ಕೊಂಡ್ರೆ ಹೇಳ್ತೀನಿ. ಮಾನ್ಯ
ನಮ್ಮಿಂದ ಹಾಳಾಗಿಲ್ಲ.
ಸಭಾಧ್ಯಕ್ಷರೇ, 19% of the ಆದಾಯ ಇವತ್ತು ಸಾಲದ ಬಡ್ಡಿಗೆ ಮತ್ತು ಸಾಲಕ್ಕೆ ಹೋಗ್ತಾ ಇದೆ. ಯಾಕಂತಂದರೆ ಈಗ ಉದಾಹರಣೆಗೆ 2023ರಲ್ಲಿ ನಾವು ಸಾಲ ತೀರಿಸಿದ್ವಿ. ಯಾರ ಸಾಲ? 2013ರಲ್ಲಿ ಸಿದ್ದರಾಮಯ್ಯ ತೆಗೆದುಕೊಂಡಿರುವಂಥ ಸಾಲ, ವರ್ಲ್ಡ್ ಬ್ಯಾಂಕು ಮತ್ತು ಇದರ ಸಾಲಗಳನ್ನು 10 ವರ್ಷ ಮಾರಟೋರಿಯಂ ಪೀರಿಯಡ್ ಇತ್ತು, ಬರೀ ಇಂಟ್ರೆಸ್ಟ್ ಇತ್ತು. ಅಸಲು ಒಂದೇ ಸತಿ ಕಟ್ಟಬೇಕು 11ನೇ ವರ್ಷ. ಅದು ನಮ್ಮ ಪಾಲಿಗೆ ಬಂತು, ನಾವು ಕಟ್ಟಿದ್ದೇವೆ. ಅಲ್ಲ, ಒಂದು ನಿಮಿಷ ಕೇಳಿ. ಅಲ್ಲ, ಒಂದು ನಿಮಿಷ. ಅಲ್ಲ ಅಲ್ಲ,
ಭಾರತ್ ಸಾಲ, ವರ್ಲ್ಡ್ ಬ್ಯಾಂಕ್ ಸಾಲ, ಈ ಮುಖ್ಯಮಂತ್ರಿ ವಿವೇಚನಾ ಕೋಟ ಎಲ್ಲಿಂದ ಪ್ರಾರಂಭ ಆಯ್ತು, ಹೇಗ್ ಪ್ರಾರಂಭ ಆಯ್ತು, ಎಷ್ಟು ಲಕ್ಷ ಕೋಟಿ ಇದಕ್ಕೆ ಹೋಯ್ತು ಅಂತ ಹೇಳಿ ಅಷ್ಟೇ ಕೇಳ್ತಾ ಇರೋದು ನಾನು.
ಅದೇ ಮುಖ್ಯಮಂತ್ರಿ ವಿವೇಚನೆ ನಿಧಿ ನಮ್ಮಿಂದ ಪ್ರಾರಂಭ ಆಗಿಲ್ಲ. ಒಂದೇ ನಿಮಿಷ, ಎಲ್ಲಾ ಸರ್ಕಾರಗಳಲ್ಲೂ,
ವರ್ಲ್ಡ್ ಬ್ಯಾಂಕ್ ಅದೆಲ್ಲ ಇದೇ ಇರ್ತದೆ ಸರ್.
ಅಲ್ಲ, ಒಂದ್ ಹೇಳ್ಬೋದು ಅಂದ್ರೆ,
ಒಂದೇ ನಿಮಿಷ, ಎಲ್ಲಾ ಸರ್ಕಾರಗಳಲ್ಲೂ
ನೀವು ಮಾಡಿದಿರಿ ನಾವು ಕಟ್ಟಬೇಕು, ನಾವು ಮಾಡಿರ್ತೀವಿ ನೀವು ಕಟ್ಟಬೇಕು ಸರ್ಕಾರದಿಂದ.
ಅಲ್ಲ, ನನ್ಗನ್ಸುತ್ತೆ
ಆದಲ್ರಿ.
ಬೇಡ, ಬೇಗ ಮುಗಿಸುವ.
ಯಾವಾಗಿಂದ ಮುಖ್ಯಮಂತ್ರಿಗಳ ವಿವೇಚನೆ ಬಂತು ಅವಾಗಿಂದ ಕೋಟ ಬಂದಿದೆ.
ಅದೇ ಸರ್, ಬರೇ ಲಾಸ್ಟ್ 3 ಟರ್ಮ್ಸ್ ಇಂದ ಬಂತಂತ ಇರೋದು ನಾನು,
ಸರ್, ಈಗ ಮಾನ್ಯ ಬೊಮ್ಮಾಯಿ
ಆಯ್ತು,
ಮುಂಚೆ ಇರ್ಲಿಲ್ಲ ಇದು.
ಅವರಿಗೆ ಸರಾಗವಾಗಿ ಮಾತನಾಡ್ಲಿಕ್ಕೆ ಕೊಡಿ. ಆಮೇಲೆ ಅವ್ರು ಮಾತಾಡ್ ಕೂತ್ರ ಮೇಲೆ ಅವರು ಕ್ಲಾರಿಫಿಕೇಶನ್ ಕೇಳ್ತಾರೋ ಅಥವಾ ಇನ್ನೇನಾರು ಅಬ್ಜೆಕ್ಷನ್ ಮಾಡ್ಲಿ, ಅವರಿಗೆ ಸ್ವಾತಂತ್ರ್ಯ ಇದೆ.
ಅಲ್ಲ, ತಾವೇ ಸರ್ಕಾರದಲ್ಲಿದ್ದೀರಿ.
ಮಾತಾಡ್ಲಿಕ್ಕೆ ಬಿಡದೇ ಇದ್ರೆ.
ಆಯ್ತು, ನೀವು ಬಿಡಿ ಅವ್ರಿಗೊಮ್ಮೆ.
ಸರ್, ಜ್ಞಾನೇಂದ್ರಣ್ಣ, ಜ್ಞಾನೇಂದ್ರಣ್ಣ, ಒಂದು ನಿನ್ನೆ ಸಿಎಂ ಮಾತಾಡ್ಬೇಕಾದ್ರೆ ಎಷ್ಟು ಅಬ್ಜೆಕ್ಷನ್ ಮಾಡಿದ್ರಿ ಸರ್?
ಏ ಗೋಪಾಲ್ ಕೃಷ್ಣ ಕೂತ್ಕೊಳ್ಳಿ. ಗೋಪಾಲ್ ಕೃಷ್ಣ ಬೇಲೂರವ್ರೆ ಕೂತ್ಕೊಳ್ಳಿ.
ಎಷ್ಟು ಸರಿ ಕೂರ್ಸಿದ್ರಿ ಸರ್?
ಮಾನ್ಯ
ಬೇಲೂರವ್ರೆ,
ಸಿಎಂ ಮಾತಾಡ್ಬೇಕಾದ್ರೆ ಎಷ್ಟು ಸರಿ?
ಮಾನ್ಯ ಸಭಾಧ್ಯಕ್ಷರೇ,
ಅದೇ ಹಂಗೆ ತಾನೇ.
ಬೇಲೂರವ್ರೆ.
ಏನು ಮೊದಲಿಂದ ಇದೆ.
ಕೊಟ್ಟ ಟೈಮ್ ಕೊಡ್ರಿ ಇವ್ರಿಗೆ. ಸಿಎಂ ಎಟ್ ಎಟ್ ಉತ್ತರ ಕೊಟ್ರು, ಎಷ್ಟು ತಾಸು ಕೊಟ್ರು?
ಮುಖ್ಯಮಂತ್ರಿ ವಿವೇಚನೆ ಆದೇಶಗಳನ್ನ ಎಲ್ಲ ಮುಖ್ಯಮಂತ್ರಿ ಕಾಲದಲ್ಲಿ ಮಾಡಿರುವಂಥದ್ದು ಉದಾಹರಣೆ ಇದೆ. ನಮ್ಮ ಕಡೆನೂ ನಮ್ಗಿಂತ ಹಿಂದಿರೋ ಮುಖ್ಯಮಂತ್ರಿಗಳು ಆಜ್ಞೆ ಮಾಡಿರುವಂಥದ್ದು ಕೂಡ ಇದೆ. ಇದೇನು ಹೊಸದೇನಲ್ಲ.